ದಾವಣಗೆರೆ ಜಿಲ್ಲೆ ಜಗಳೂರು ತಾಲೂಕಿನ ಸೂರಗೊಂಡನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನ ಉದ್ಘಾಟನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮ ವಿಜೃಂಭಣೆಯಿಂದ ನೆರವೇರಿತು. ಸೂರಗೊಂಡನಹಳ್ಳಿ ಗ್ರಾಮಕ್ಕೆ ತನ್ನದೇ ಆದ ಇತಿಹಾಸ ಹೊಂದಿದ್ದು, ನೂತನ ದೇವಸ್ಥಾನ ಉದ್ಘಾಟನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮಕ್ಕೆ ಇಡೀ ಊರಿಗೆ ಊರೇ ಮಧುವಣಗಿತ್ತಿಯಂತೆ ಸಿಂಗಾರಗೊಂಡಿತ್ತು. ಕಾರ್ಯಕ್ರಮಕ್ಕೆ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿ ಶ್ರೀ ಆಂಜನೇಯ ಸ್ವಾಮಿಯ ನೂತನ ದೇವಸ್ಥಾನ ಉದ್ಘಾಟನೆ ಹಾಗೂ ಕಳಸಾರೋಹಣ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡರು. ಕಾರ್ಯಕ್ರಮದಲ್ಲಿ ಮಾಜಿ ಶಾಸಕರಾದ S V Ramachandrappa, H B Rajesh, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರು, ರಾಜ್ಯ ಕೆಪಿಸಿಸಿ ಎಸ್ಟಿ ಘಟಕದ ಅಧ್ಯಕ್ಷರಾದ ಕೆಪಿ ಪಾಲಯ್ಯ, ಬಿಸ್ತುವಳ್ಳಿ ಬಾಬಣ್ಣ, ಮರೇನಹಳ್ಳಿ ಪಾಪಣ್ಣ, ಅಣಬೇರು ಮಂಜಣ್ಣ, ಪಾಲನಾಯಕನಹಳ್ಳಿಯ ಸಣ್ಣನಿಂಗಪ್ಪ, ನಿವೃತ್ತ ಪಿಡಿಒ ರುದ್ರಪ್ಪ, ಸೂರಗೊಂಡನಹಳ್ಳಿಯ ಶ್ರೀ ಆಂಜನೇಯ ಸ್ವಾಮಿ ಸೇವಾ ಸಮಿತಿಯ ಸದಸ್ಯರು ಪಾಲ್ಗೊಂಡಿದ್ದರು. ಕಣ್ವಕುಪ್ಪೆ ಗವಿಮಠದ ಶ್ರೀ ಶಾಂತಲಿಂಗ ಶಿವಾಚಾರ್ಯ ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು.
ಜಗಳೂರು ತಾಲೂಕ್ ಸೂರಗೊಂಡನಹಳ್ಳಿ ಗ್ರಾಮದಲ್ಲಿ ಶ್ರೀ ವೀರಾಂಜನೇಯ ಸ್ವಾಮಿ ದೇವಸ್ಥಾನದ ಉದ್ಘಾಟನೆ ಮತ್ತು ಕಲಶಾರೋಹಣ ಕಾರ್ಯಕ್ರಮ ಇಲ್ಲಿ ಪರ್ಯಂತರವಾಗಿ ಸರ್ವಾಂಗ ಸುಂದರ ಹಾಗೂ ಶಾಸ್ತ್ರೋಕ್ತವಾಗಿ ಸಾಗಿಕೊಂಡು ಬಂದಿದ್ದಾವೆ. ಈ ಒಂದು ವಿಶೇಷವಾದ ಕಾರ್ಯಕ್ರಮದ ವೈದಿಕ ಕಾರ್ಯವನ್ನ ನಿನ್ನೆಯಿಂದಲೂ ಕೂಡ ಶಾಸ್ತ್ರೋಕ್ತವಾಗಿ ನೆರವೇರಿಸಿಕೊಟ್ಟಂತ ಶ್ರೀ ವೇದಮೂರ್ತಿ ಮಂಜುನಾಥ್ ಶಾಸ್ತ್ರಿಗಳು ಹಾಗೂ ಅಜ್ಜಯ ಶಾಸ್ತ್ರಿಗಳು ಎಲ್ಲ ಸಂಗಡಿಗರೇ, ಈ ಒಂದು ವಿಶೇಷವಾದ ಕಾರ್ಯಕ್ರಮಕ್ಕೆ ಆಗಮಿಸಿ ತಮ್ಮ ಅಮೂಲ್ಯವಾದಂತ ವಿಚಾರಧಾರೆಗಳನ್ನ ಎಲ್ಲರ ಮನಮುಟ್ಟುವಂತೆ ಹಂಚಿಕೊಂಡಿರುವಂತ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು ಆದಂತ ಶ್ರೀಯುತ ಮಂಜಣ್ಣನವರೇ ಹಾಗೂ ಕಾಂಗ್ರೆಸ್ ಮುಖಂಡರು, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರು, ಹಾಲಿ ಎಸ್ ಟಿ ಸಮುದಾಯದ ರಾಜ್ಯಾಧ್ಯಕ್ಷರು ಆದಂತ ಶ್ರೀಯುತ ಕೆ ಪಿ ಪಾಲಯ್ಯನವರೇ, ತಮ್ಮ ತಮ್ಮ ಅನುಭವಗಳನ್ನು ಹಂಚಿಕೊಂಡಂತ ಗ್ರಾಮದ ಎಲ್ಲ ಹಿರಿಯರೇ, ಈ ಒಂದು ವಿಶೇಷವಾದ ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರುವಂತ ಈ ದೇವಸ್ಥಾನದ ಸಮಿತಿ ಅಧ್ಯಕ್ಷರನ್ನೇ ಮೊದಲು ಮಾಡಿಕೊಂಡು ಎಲ್ಲ ಪದಾಧಿಕಾರಿಗಳೇ, ಸತ್ಪಾತ್ರಕ್ಕೆ ದಾನವನ್ನ ಮಾಡಿರುವಂತ ಮಹಾದಾನಿಗಳೇ, ಬಹಳ ಭಕ್ತಿ ಶ್ರದ್ಧೆ ನಿಷ್ಠೆ ವಿಶ್ವಾಸಗಳಿಂದ ಪಾಲ್ಗೊಂಡು ದೈವದ ಗುರುವಿನ ಅನುಗ್ರಹಕ್ಕೆ ಕಾರಣೀಭೂತರಾದಂಥ ಸಮಸ್ತ ಭಕ್ತ ಮುಮುಕ್ಷುಗಳೇ, ವಾತ್ಸಲ್ಯಮಯಿಗಳಾದಂಥ ತಾಯಂದಿರೇ, ಮುದ್ದು ಮಕ್ಕಳೇ, ಒಂದು ಸಾರಿ ಇದೇ ಪ್ರಕಾರ ಒಂದು ದೊಡ್ಡ ಸಭೆ ನಡೆದಿರುತ್ತೆ. ಆ ಸಮಾರಂಭಕ್ಕೆ ಆ ಗ್ರಾಮದ ಹಿರಿಯರು ಆಲೋಚನೆ ಮಾಡಿ ಎಲ್ಲಾ ಕಡೆಗೆ ಹುಡುಕಿ ಹುಡುಕಿ ಒಬ್ಬ ಕಾಶಿಯಿಂದ ವಿದ್ವಾಂಸರನ್ನ ಕರ್ಕೊಂಡು ಬಂದ್ರು. ಕಾಶಿಯ ಪಂಡಿತರನ್ನ ಕರ್ಕೊಂಡು ಬಂದ್ರು. ಅವರನ್ನ ಭಾಷಣ ಮಾಡ್ಲಿಕ್ಕೆ ಹಚ್ಚಿದ್ರು. ಸಭೆ ನಡೀತಾ ಇತ್ತು. ಅವ್ರ ನಿಯಮ ಹೆಂಗಿತ್ತು ಅಂತ ಕೇಳಿದ್ರೆ, ಅವ್ರ ಭಾಷಣವನ್ನ ಶುರು ಮಾಡಿದ್ರೆ ಕಣ್ಣು ಮುಚ್ಚಿ ಭಾಷಣ ಮಾಡ್ತಿದ್ರು. ಕಣ್ಣು ಮುಚ್ಚಿ ಭಾಷಣ ಪ್ರಾರಂಭ ಮಾಡಿದ್ರು. ಭಾಷಣ ಮಾಡ್ತಾ ಮಾಡ್ತಾ ಎಷ್ಟು ಹೊತ್ತು ಮಾಡಿದ್ರು ಅಂತ ಕೇಳಿದ್ರೆ ಒಂದು ಆರು ತಾಸು ಮಾಡಿದ್ರು. ಆರು ತಾಸು ಮಾಡಿದ್ರು. ಆರು ತಾಸು ಭಾಷಣವನ್ನ ಮಾಡಿ ಕಣ್ಣು ತೆಗೆದು ನೋಡಿದ್ರು. ಆಮೇಲೆ ಏನಾಗಿರ್ಬೋದು ಬಾಲಯ್ಯ, ಏನಾಗಿರಬಹುದು? ಯಾರು ಇರ್ಲಿಲ್ಲ ಅಂತ ನೀವು ಹೇಳ್ತೀರಿ. ಆದ್ರೆ ಒಬ್ಬ ಪೈಲ್ವಾನ್ ಇದ್ದ, ಕೈಯಾಗ ದೊಡ್ಡ ಬಡಗಿ ಹಿಡಿದಿದ್ದ, ಆ ಕಡೆ ಈ ಕಡೆ ತಿರುಗಾಡ್ತಿದ್ದ ಅವನು. ಈ ಪಂಡಿತರಿಗೆ ಭಯ ಆತು, ಯಾಕೆ ಅವನು ಈ ಕಡೆಗೆ ಬರ್ತಿದ್ದಾನೆ ಅಂತ. ಅವ ಹೇಳಿದ, ನೀವು ಎಷ್ಟು ಮಾತಾಡ್ತೀರಿ ಮಾತಾಡ್ರಿ, ನಾನ್ ನಿಮಗೇನು ಮಾಡಲ್ಲ ಅಂತ ಹೇಳಿದ. ಮತ್ತ ಅವ್ರು ಕೇಳಿದ್ರು, ಮತ್ತೆ ಯಾರು ಹುಡುಕ್ತಾ ಇದ್ದೀಯಪ್ಪ ನೀನು? ನಿಮ್ಮನ್ನು ಕರ್ಕೊಂಡು ಬಂದಿದ್ರಲ್ಲ ಪುಣ್ಯಾತ್ಮರು ಎಲ್ಲಿ ಅದಾರ ಅಂತ ಹುಡುಕ್ತಿದ್ದಾನೆ, ನೀವು ಮಾತಾಡ್ರಿ ಅಂತ. ಅಂದ್ರೆ ಹೆಂಗಾಗಿದೆ ಅಂತ ಕೇಳಿದ್ರೆ ಸಮಯ ಮೀರಿ ಹೋಗ್ತಾ ಇದೆ ಅಂತ. ತಾಯಂದ್ರು ಬೆಳಗ್ಗೆ ಹತ್ತು ಗಂಟೆಗೆ ಆರತಿ ಹಿಡಿಸಿ ನಿಲ್ಲಿಸ್ಬಿಟ್ಟಾರ ಗ್ರಾಮದ ಹಿರಿಯರು. ಹುಡುಗರು ಯುವಕರು ಎಲ್ಲ ಕೂಡಿ ಹತ್ ಒಂಬತ್ತು ಮುಕ್ಕಾಲ್ಗೆ ಅಲ್ಲಿ ಬಂದು ನಿಂತು ಬಿಟ್ಟಾರೆ. ಅವ್ರು ಬಂದಾಗ ನಾವು ಹೇಳಿದ್ವಿ, ಮಠದ್ದು ಪೂಜಾ ವಿಧಿ ವಿಧಾನಗಳಿರ್ತಾವೆ, ಶ್ರಾವಣ ಮಾಸ ಆಗೋದ್ರಿಂದ ಹತ್ತೂವರೆ ಒಳಗೆ ಮಠ ಬಿಡ್ಲಿಕ್ಕೆ ಆಗಲ್ಲ ಅಂತೇಳಿ. ಆದ್ರೂ ಉತ್ಸಾಹ, ತಾಯಂದ್ರು ಹತ್ತು ಗಂಟೆಯಿಂದ ಆರತಿ ಹಿಡ್ಕೊಂಡು ಹಾಗೆ ನಿಂತಿರಿ, ಯುವಕರು ಎಲ್ಲ ಬಂದಲ್ಲಿ ಒಂಬತ್ತು ಮುಕ್ಕಾಲಿಗೆಲ್ಲ ಜಮಾ ಆಗ್ಯಾರ. ಅವರು.